ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Travis Head runout ವಿವಾದ, ಅಂಪೈರ್ 2 ವರ್ಷ ಬ್ಯಾನ್, 70 ಕೋಟಿ ದಂಡ. ನಿನ್ನೆ RR versus SRH ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ಒಂದು ದೊಡ್ಡ ದುರಂತ ನಡೆದಿದೆ. ಟ್ರಾವಿಸ್ ಹೆಡ್ ರನ್ಔಟ್ ಈಗ ಎಲ್ಲೆಡೆ ಕೂಡ ಚರ್ಚೆ ಆಗ್ತಿದೆ. ಈ ಒಂದು ವಿಡಿಯೋ ಸದ್ಯಕ್ಕೆ ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಆದರೆ ಏನು ರನ್ಔಟ್ ವಿವಾದ ಅಂತ ಹೇಳೋದಾದರೆ ಇಲ್ಲಿ ನೋಡ್ಬೋದು, ಅದು 15ನೇ ಓವರ್ನಲ್ಲಿ ಅವೇಶ್ ಖಾನ್ ಓವರ್ ಬಾಲ್ ಮಾಡಲು ಬಂದಿದ್ರು. ಅಲ್ಲಿ ಟ್ರಾವಿಸ್ ಹೆಡ್ ಒಂದೆಂಡ್ನಲ್ಲಿ ಇದೀಗ ಬ್ಯಾಟ್ ಮಾಡ್ತಿದ್ರು. ಬಟ್ ಟ್ರಾವಿಸ್ ಹೆಡ್ ಮೊದಲ ಎಸೆತದಲ್ಲಿ ಸಿಕ್ಸ್ ಬಾರಿಸಿದರು. ನಂತರ ಅವೇಶ್ ಖಾನ್ ತನ್ನ ಎರಡನೇ ಎಸೆತದಲ್ಲಿ ಬೀಟ್ ಮಾಡುವ ಮೂಲಕ ಭರ್ಜರಿ ಕಮ್ಬ್ಯಾಕ್ ಮಾಡಿದರು. ಆದರೆ ಮೂರನೇ ಎಸೆತದಲ್ಲಿ ಆಫ್ ಸ್ಟಂಪ್ನ ಹೊರಗಿನ ಯಾರ್ಕರ್ ಲೈನ್ನಲ್ಲಿ ಅವೇಶ್ ಚೆಂಡನ್ನು ಎಸೆದಿದ್ರು. ಆದರೆ ಬಲವಾದ ಹೊಡೆತಕ್ಕೆ ಕೈ ಹಾಕಿದ್ದ ಟ್ರಾವಿಸ್ ಹೆಡ್ ಕ್ರೀಸ್ನಿಂದ ಹೊರಗಡೆ ಬಂದಿದ್ರು. ಈ ವೇಳೆ ವಿಕೆಟ್ ಕೀಪರ್ Sanju samsan ಕೂಡ ಚೆಂಡನ್ನು ಸ್ಟಂಪ್ಗೆ ಹೊಡೆದು ಯಶಸ್ವಿ ಕೂಡ ಆಗಿದ್ರು. ಆದರೆ ಟ್ರಾವಿಸ್ ಹೆಡ್ ಅವರ ಬ್ಯಾಟ್ ಒಂದು ತುದಿಯಿಂದ ಗಾಳಿ ಇರುವಂತೆ ಕೂಡ ಕಂಡಿತ್ತು. ಹಾಗೆ ಮತ್ತೊಂದು ತುದಿಯಿಂದ ಬ್ಯಾಟ್ನ ಅಂಚು ನೆಲಕ್ಕೆ ಲಘು ಸ್ಪರ್ಶವಾಗಿರುವಂತೆ ಕೂಡ ಕಾಣ್ತಾ ಇತ್ತು. ಅದೇ ವೇಳೆ ಅಂಪೈರ್ ಏನಪ್ಪ ಅಂದರೆ ಥರ್ಡ್ ಅಂಪೈರ್ ನಿರ್ಣಯವನ್ನು ಕೊಡಬಹುದಾಗಿತ್ತು. ಆದರೆ ಅವರು not out ಆಯ್ಕೆಯನ್ನು ಕೂಡ ಇಲ್ಲಿ ಮಾಡಿದರು. ಮೂರನೇ ಎಸೆತದಲ್ಲಿ ಜೀವದಾನ ಪಡೆದಿದ್ದ ಟ್ರಾವಿಸ್ ಹೆಡ್ ಅವರನ್ನ ಆವೇಶ್ ನಾಲ್ಕನೇ ಎಸೆತದಲ್ಲಿ ಕ್ಲೀನ್ ಬೌಲ್ಡ್ ಮಾಡಿದರು. ಈ ವೇಳೆ ಆವೇಶ್ ಮತ್ತೊಮ್ಮೆ ವೈಡ್ ಯಾರ್ಕರ್ ಬಾಲ್ ಕೂಡ ಮಾಡಿದರು. ಹೀಗಾಗಿ ಟ್ರಾವಿಸ್ ಹೆಡ್ ಆಫ್ ಸ್ಟಂಪ್ನಲ್ಲಿ ಏನಪ್ಪ ಅಂದರೆ ಶಫಲ್ ಹಾಕಿ ಲ್ಯಾಪ್ ಶಾಟ್ ಹೊಡೆಯಲು ಪ್ರಯತ್ನಿಸಿದರು. ಅದರ ಚೆಂಡು ಮಿಡಲ್ ಸ್ಟಂಪ್ಗೆ ಬಡಿದು ವಿಕೆಟ್ ಆಯಿತು. ಹೀಗಾಗಿ ನಿತೀಶ್ ರೆಡ್ಡಿ ಜೊತೆಗಿನ ಇನ್ನಿಂಗ್ಸ್ ಮುಕ್ತಾಯವಾಯಿತು. ಇದು ಏನಪ್ಪ ಅಂದರೆ ಟ್ರಾವಿಸ್ ಹೆಡ್ ಅವರ ರನ್ಔಟ್ ವಿವಾದ. ಬಟ್ ಇದನ್ನು ಅಂಪೈರ್ ಅವರು ತಾವೇ ಥರ್ಡ್ ಅಂಪೈರ್ ತೆಗೆದುಕೊಂಡು ಕೊಡ್ಬೋದಾಗಿತ್ತು, ಬಟ್ ಕೊಡಲಿಲ್ಲ. ಇದು ಏನಪ್ಪ ಅಂದರೆ ವಿವಾದ ಅಂತ. ಈ ಬಾರಿಯ IPLನಲ್ಲಿ ಅಂಪೈರ್ಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಎವ್ರಿ ಪಂದ್ಯದಲ್ಲಿ ಏನಪ್ಪ ಅಂದರೆ ಬಟ್ ರಾಂಗ್ ಡಿಸಿಷನ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಇದು ಕೂಡ ಒಂದಂತ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಈ ಒಂದು ಔಟ್ ಅಥವಾ not out ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.